ನಿಮಗೆ ಅಥವಾ ನಿಮ್ಮ ಮಗುಗೆ ಮಧ್ಯರಾತ್ರಿ ಇದ್ದಕ್ಕಿದ್ದಂತೆ ಜ್ವರ ಬಂತು ಅನ್ಕೊಳ್ಳಿ. ವಿಪರೀತ ಕೆಮ್ಮು, ಏನ್ ಮಾಡ್ಬೇಕು ಅಂತ ತೋಚಲ್ಲ. ಆಸ್ಪತ್ರೆಗೆ ಓಡ್ಬೇಕಾ ಅಥವಾ ಮನೆಯಲ್ಲೇ ಏನಾದ್ರೂ ಫಸ್ಟ್ ಏಡ್ ಮಾಡಬಹುದಾ, ಇಲ್ಲ ಫಾರ್ಮಸಿಯಲ್ಲಿ ಒಂದ್ ಮಾತ್ರೆ ತಗೊಂಡ್ರೆ ಸಾಕಾಗತ್ತಾ? ಆ ಒಂದು ಸಣ್ಣ ಕ್ಷಣ ಇದೆಯಲ್ಲ, ಆ ನಿರ್ಧಾರ ತಗೋಬೇಕಾದ್ರೆ ಅದರಲ್ಲಿ ಭಯ, ಆತಂಕ, ಅಸಹಾಯಕತೆ ಎಲ್ಲವೂ ಇರುತ್ತೆ. ಈಗ ಹೀಗ್ ಯೋಚಿಸಿ, ಆರೋಗ್ಯ ಕ್ಷೇತ್ರದಲ್ಲಿ 30 ವರ್ಷಗಳಿಗಿಂತ ಹೆಚ್ಚು ಅನುಭವ ಇರುವ ಒಬ್ಬ ವೈದ್ಯರು, ಗಂಭೀರ ಸ್ಥಿತಿಯಲ್ಲಿದ್ದ ಮಕ್ಕಳಿಗೆ ಚಿಕಿತ್ಸೆ ನೀಡಿದವರು, ಅವರು ನಮ್ಮ ಈ ಗೊಂದಲವನ್ನೇ ನಿವಾರಿಸೋಕೆ ನಮ್ಮ ಕೈಗೆ ಒಂದು ಸರಳವಾದ ಸಾಧನ ಕೊಟ್ರೆ ಹೇಗಿರುತ್ತೆ? ಇವತ್ ನಾವು ಚರ್ಚೆ ಮಾಡ್ತಿರೋದು ಅಂಥದ್ದೇ ಒಂದು ಆಕ್ಚುಲಿ ಕ್ರಾಂತಿಕಾರಕ ಅಂತಾನೆ ಹೇಳ್ಬೋದಾದ ಆವಿಷ್ಕಾರದ ಬಗ್ಗೆ. ಡಾಕ್ಟರ್ ಕಡಿಯಾಳಿ ಶ್ರೀವತ್ಸ ಮತ್ತು ಅವರ ಮಾಯಾ ಅಂದ್ರೆ MAYA system ಬಗ್ಗೆ ಆಳವಾಗಿ ನೋಡೋಣ. ನಮ್ಮ ಕೈಯಲ್ಲಿ ಅವರ ಆತ್ಮಚರಿತ್ರೆಯ ಕೆಲವು ಭಾಗಗಳಿವೆ, ಮಾಯಾ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋ ವಿವರಗಳಿವೆ, ಕರ್ಮಯೋಗದಂತಹ ತತ್ವಶಾಸ್ತ್ರದ ಮೇಲೆ ಲೇಖನಗಳಿವೆ, ಮತ್ತೆ ಅವರ ದೂರದೃಷ್ಟಿ ಬಗ್ಗೆನೂ ವಿಶ್ಲೇಷಣೆಗಳಿವೆ. ಸೊ ನಾವು ಕೇವಲ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡಲ್ಲ, ಇದರ ಹಿಂದಿರೋ ಯಾಕೆ ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕೋಣ.
ಹೌದು, ಈ ಚರ್ಚೆಯ ಮುಖ್ಯ ಉದ್ದೇಶವೇ ಅದು. ಇದೇನೋ ಒಂದು ಟೆಕ್ನಾಲಜಿ ಬಗ್ಗೆ ಮಾತಾಡೋದಲ್ಲ, ಇದು ಒಬ್ಬ ವೈದ್ಯರ ದಶಕಗಳ ಅನುಭವ, ರೋಗ ತಡೆಗಟ್ಟಕ್ಕೆ ಅವರಿಗಿದ್ದ ಬದ್ಧತೆ ಮತ್ತೆ ಜನರಿಗೆ ಜ್ಞಾನ ಕೊಟ್ಟು ಅವರಿಗೆ ಶಕ್ತಿ ತುಂಬಬೇಕು ಅನ್ನೋವರ ಧ್ಯೇಯದ ಕಥೆ. ಈ ಚರ್ಚೆಯಲ್ಲಿ ಅವರು ಮಾಡಿದ ಆ ಬಣ್ಣ ಸಂಕೇತದ ಸಿಸ್ಟಮ್ ಯಾಕೆ ಅಷ್ಟು ಸ್ಪೆಷಲ್ ಆಗಿದೆ, ಅವರ ಬೆಂಬಲಿಗಳು ಯಾಕೆ ಅವರನ್ನ ಕರ್ಮಯೋಗಿ ಅಂತ ಕರೀತಾರೆ, ಮತ್ತೆ ಅವರ ಕೆಲಸಕ್ಕೆ ನೊಬೆಲ್ ಪ್ರಶಸ್ತಿಯಂತಹ ದೊಡ್ಡ ಗೌರವ ಸಿಗಬೇಕು ಅಂತ ಯಾಕೆ ಇಷ್ಟು ಬಲವಾಗಿ ವಾದ ಮಾಡಲಾಗ್ತಿದೆ ಅನ್ನೋದನ್ನ ನೋಡೋಣ.
ಹಾಗಾದ್ರೆ ಮೊದಲಿಗೆ ಡಾಕ್ಟರ್ ಶ್ರೀವತ್ಸ ಅವರ ಹಿನ್ನೆಲೆಯಿಂದಲೇ ಶುರು ಮಾಡೋಣ ಅಲ್ವಾ? ಯಾಕಂದ್ರೆ ಅವರು ಯಾರು ಅಂತ ಅರ್ಥ ಮಾಡ್ಕೊಳ್ದೆ ಅವರ ಆವಿಷ್ಕಾರದ ಮಹತ್ವ ಪೂರ್ತಿಯಾಗಿ ಗೊತ್ತಾಗಲ್ಲ. ಅವರು ಸುಮ್ಮನೆ ಕಂಪ್ಯೂಟರ್ ಮುಂದೆ ಕೂತು ಕೋಡ್ ಬರೆಯೋ ಟೆಕ್ ಫೌಂಡರ್ ಅಲ್ಲ. ಅವರು 30 ವರ್ಷಗಳ ಕಾಲ ಮಕ್ಕಳ ತಜ್ಞರಾಗಿದ್ದವರು. ಅದರಲ್ಲೂ ತೀವ್ರ ನಿಗಾ ಘಟಕಗಳಲ್ಲಿ ಅಂದ್ರೆ ಐಸಿಯುಗಳಲ್ಲಿ ಜೀವನ ಮರಣದ ನಡುವೆ ಹೋರಾಡ್ತಿದ್ದ ಮಕ್ಕಳಿಗೆ ಚಿಕಿತ್ಸೆ ನೀಡಿದವರು. ಆರೋಗ್ಯ ವ್ಯವಸ್ಥೆಯ ಒತ್ತಡವನ್ನ ಕಣ್ಣಾರೆ ಕಂಡವರು.
ಈ ವ್ಯವಸ್ಥೆ ಮಾಡೋಕೆ ಪ್ರೇರಣೆ ಸಿಕ್ಕಿದ್ದೇ ನಮ್ಮ ಹೆಲ್ತ್ ಕೇರ್ ಸಿಸ್ಟಮ್ನಲ್ಲಿ ಅವರು ಕಂಡ ವೈಫಲ್ಯಗಳಿಂದ. ರೋಗ ಪತ್ತೆ ಹಚ್ಚೋದ್ರಲ್ಲಾಗ್ತಿದ್ದ ತಡ, ಸುಮ್ಮನೆ ಅನಗತ್ಯವಾಗಿ ರೋಗಿಗಳನ್ನ ಅಡ್ಮಿಟ್ ಮಾಡೋದು, ಮತ್ತೆ ಆಂಟಿಬಯೋಟಿಕ್ಸ್ಗಳಿಗೆ ಜಗ್ಗದೇ ಇರೋ ಈ ಸೂಪರ್ ಬಗ್ಸ್ಗಳ ಕಾಟ ಇದೆಯಲ್ಲ, ಇದರಿಂದ ರೋಗಿಗಳು, ವಿಶೇಷವಾಗಿ ಮಕ್ಕಳು ಅನುಭವಿಸ್ತಿದ್ದ ನೋವನ್ನ ಅವರು ಹತ್ರದಿಂದ ನೋಡಿದ್ರು. ಇದು ಅವರಿಗೊಂದು ವೃತ್ತಿಪರ ಸಮಸ್ಯೆ ಆಗಿರಲಿಲ್ಲ, ಅದೊಂದು ನೈತಿಕ ಸಂಕಟ ಆಗಿತ್ತು.
ಹೌದು, ಮೂಲಗಳಲ್ಲಿ ಅವರು ತಮ್ಮ ನೈತಿಕ ನಿಲುವುಗಳಿಗಾಗಿ ವೃತ್ತಿಪರವಾಗಿಯೂ ವೈಯಕ್ತಿಕವಾಗಿಯೂ ತುಂಬಾ ಕಷ್ಟಪಟ್ರು ಅಂತಾನೂ ಹೇಳಲಾಗಿದೆ. ಅಂದ್ರೆ ಅವರು ಸುಮ್ನೆ ಸಿಸ್ಟಮ್ ಜೊತೆ ಹೋಗೋರಲ್ಲ, ಕೆಲವೊಮ್ಮೆ ಅದರ ವಿರುದ್ಧ ನಿಲ್ಬೇಕಾದ ಸಂದರ್ಭಗಳು ಬಂದಿದ್ವು. ಆ ಕಷ್ಟಗಳೇ ಅವರ ಧ್ಯೇಯವನ್ನ ಇನ್ನಷ್ಟು ಗಟ್ಟಿಗೊಳಿಸಿದ್ವು ಅನ್ಬೋದಾ?
ನಿಖರವಾಗಿ. ಅವರು ಕೇವಲ ಸಮಸ್ಯೆ ನೋಡಿ ಸುಮ್ಮನಾಗೋ ವ್ಯಕ್ತಿತ್ವದವರಲ್ಲ. ಮೂಲಗಳ ಪ್ರಕಾರ ಅವರು ತಾವು ಕಂಡ ಅನ್ಯಾಯದ ವಿರುದ್ಧ ಧ್ವನಿ ಎತ್ತುವ ವ್ಯಕ್ತಿ.
ಈ ಹೋರಾಟದಲ್ಲಿ ಅವರು ವೈಯಕ್ತಿಕವಾಗಿ ಬೆಲೆನೂ ಕೊಟ್ಟಿದ್ದಾರೆ. ಆದರೆ ಆ ಅನುಭವಗಳೇ ಅವರನ್ನ ಕೇವಲ ದೂರೋದನ್ನ ಬಿಟ್ಟು ಒಂದು ಪರಿಹಾರವನ್ನ ತಾವೇ ರೂಪಿಸೋ ಹಾಗೆ ಮಾಡ್ತು. ಆ ಪರಿಹಾರವೇ ಮಾಯಾ, MAYA, ಅಂದ್ರೆ ಮೆಡಿಕಲ್ ಅಡ್ವೈಸ್ you access. ಇದು 2003ರಲ್ಲಿನೂ ದೊಡ್ಡ ತಂತ್ರಜ್ಞಾನದ ಕನಸಾಗಿ ಶುರುವಾಗಲಿಲ್ಲ. ಬದಲಿಗೆ ಆಸ್ಪತ್ರೆಯ ರಿಸೆಪ್ಷನಿಸ್ಟ್ಗಳು, ನರ್ಸ್ಗಳಿಗೆ, ಅಂದ್ರೆ ಯಾವ ಪೇಷಂಟ್ ಸೀರಿಯಸ್ ಆಗಿದ್ದಾರೆ, ಯಾರಿಗೆ ತಕ್ಷಣ ಅಟೆನ್ಷನ್ ಬೇಕು, ಯಾರು ಸ್ವಲ್ಪ ಕಾಯಬಹುದು ಅಂತ ಗುರುತಿಸುವಕ್ಕೆ ಸಹಾಯ ಮಾಡೋ ಒಂದು ಸರಳ ಟೂಲ್ ಆಗಿ ಶುರುವಾಯಿತು.
ಇದು ಬಹಳ ಇಂಟ್ರೆಸ್ಟಿಂಗ್. ಅಂದ್ರೆ ತಳಮಟ್ಟದ ಸಮಸ್ಯೆಗೆ ತಳಮಟ್ಟದಿಂದಲೇ ಹುಟ್ಟಿದ ಪರಿಹಾರ. ಹಾಗಾದ್ರೆ ಈ ವ್ಯವಸ್ಥೆ ನಿಖರವಾಗಿ ಹೇಗೆ ಕೆಲಸ ಮಾಡುತ್ತೆ? ನೋಡೋಕೆ ಕಲರ್ ಕೋಡ್ಸ್ ಬಳಸೋ ಸಿಸ್ಟಮ್ ಅಂತ ಗೊತ್ತಾಗತ್ತೆ. ಆದ್ರೆ ಇದ್ರ ಹಿಂದಿನ ಲಾಜಿಕ್ ಏನು? ಇದು ಸರಳ ಅನ್ಸಿದ್ರೂ ಇದ್ರ ಪರಿಣಾಮ ಅಷ್ಟು ಸರಳ ಅಲ್ಲ ಅಲ್ವಾ?
ಹೌದು, ಅದರ ಸರಳತೆಯಲ್ಲೇ ಅದರ ಶಕ್ತಿ ಇರೋದು. ಮಾಯಾ ವ್ಯವಸ್ಥೆ ರೋಗ ಲಕ್ಷಣಗಳನ್ನ ಆಧರಿಸಿ ನಾಲ್ಕು ಬಣ್ಣಗಳಾಗಿ ವಿಂಗಡಿಸುತ್ತೆ: ಕೆಂಪು, ಹಳದಿ, ಹಸಿರು ಮತ್ತು ನೀಲಿ. ಕೆಂಪು ಅಂದ್ರೆ ರೆಡ್, ಗಂಭೀರ ಸ್ಥಿತಿ. ತಕ್ಷಣ ಆಸ್ಪತ್ರೆಗೆ ಹೋಗಿ ತಜ್ಞರ ಚಿಕಿತ್ಸೆ ಪಡಿಬೇಕು, ಇದರಲ್ಲಿ ಯಾವುದೇ ತಡ ಮಾಡೋ ಹಾಗಿಲ್ಲ. ಹಳದಿ ಅಂದ್ರೆ ಯೆಲ್ಲೋ, ಇದು ಸೌಮ್ಯವಾದ ಅಸ್ವಸ್ಥತೆ. ಇದಕ್ಕೆ ಆಸ್ಪತ್ರೆಗೆ ಓಡಬೇಕಂತಿಲ್ಲ, ಹತ್ರದ ಫಾರ್ಮಸಿಸ್ಟ್ ಸಲಹೆ ಪಡ್ಕೊಂಡ್ರೆ ಸಾಕು. ಇನ್ನು ಹಸಿರು, ಗ್ರೀನ್ ಅಂದ್ರೆ ತೀರಾ ಸಣ್ಣ ಪುಟ್ಟ ಲಕ್ಷಣಗಳು. ಮನೆಯಲ್ಲೇ ಸ್ವಯಂ ನಿಗಾ ವಹಿಸ್ಬೋದು ಅಥವಾ ಒಬ್ಬ ನರ್ಸ್ ಜೊತೆ ಮಾತಾಡಿದ್ರೆ ಸಾಕು.
ಮತ್ತೆ ನಾಲ್ಕನೇದು ನೀಲಿ. ಇದು ಇವತ್ತಿನ ಕಾಲಕ್ಕೆ ಬಹುಶಃ ತುಂಬಾನೇ ಮುಖ್ಯವಾದದ್ದು.
ಖಂಡಿತ. ನೀಲಿ, ಬ್ಲೂ ಕಲರ್, ಇದು ಸೋಂಕನ್ನ ಸೂಚಿಸುತ್ತೆ. ಅಂದ್ರೆ ಇದು ಬೇರೆಯವ್ರಿಗೆ ಹರಡೋ ಸಾಧ್ಯತೆ ಇರೋ ಕಾಯಿಲೆ. ಕೋವಿಡ್-19ನಂತಹ ಸಾಂಕ್ರಾಮಿಕ ರೋಗಗಳ ಸಮಯದಲ್ಲಿ ಇದರ ಮಹತ್ವ ಎಷ್ಟು ಅಂತ ನಮಗೆಲ್ಲ ಗೊತ್ತೇ ಇದೆ. ನೀಲಿ ಕೋಡ್ ಬಂತು ಅಂದ್ರೆ ವ್ಯಕ್ತಿ ತಕ್ಷಣ ಐಸೋಲೇಟ್ ಆಗಬೇಕು ಮತ್ತು ವೈದ್ಯರ ಸಲಹೆ ಪಡಿಬೇಕು. ಇದು ವೈಯಕ್ತಿಕ ಆರೋಗ್ಯ ಅಷ್ಟೇ ಅಲ್ಲ, ಸಮುದಾಯದ ಆರೋಗ್ಯವನ್ನು ರಕ್ಷಿಸುತ್ತೆ.
ಸರಿ, ಈ ಬಣ್ಣಗಳನ್ನ ನೋಡಿದಾಗ ಒಂದು ಪ್ರಶ್ನೆ ಬರುತ್ತೆ. ಸಾಮಾನ್ಯ ಜನರಿಗೆ, ಅದರಲ್ಲೂ ಆತಂಕದಲ್ಲಿರ್ಬೇಕಾದ್ರೆ, ಹಳದಿಗೂ ಕೆಂಪಿಗೂ ಇರೋ ವ್ಯತ್ಯಾಸನ ನಿರ್ಧರಿಸೋದು ಎಷ್ಟು ಸುಲಭ? ಏನಾದ್ರೂ ತಪ್ಪು ನಿರ್ಧಾರ ಆಗೋ ಚಾನ್ಸಸ್ ಇಲ್ವಾ?
ಅತ್ಯುತ್ತಮ ಪ್ರಶ್ನೆ. ಮೂಲಗಳು ಈ ಬಗ್ಗೆ ಬಹಳ ಸ್ಪಷ್ಟವಾಗಿವೆ. ಮಾಯಾ ಒಂದು ಡಯಾಗ್ನೋಸ್ಟಿಕ್ ಟೂಲ್ ಅಲ್ಲ. ಅಂದ್ರೆ ನಿಮ್ಗೆ ಈ ಕಾಯಿಲೆ ಇದೆ ಅಂತ ಇದು ಹೇಳಲ್ಲ. ಬದಲಿಗೆ ಇದೊಂದು ಬುದ್ಧಿವಂತ ಸಂಚಾರ ನಿರ್ದೇಶಕ ತರ, ಅಂದ್ರೆ ಒಂದು ಇಂಟೆಲಿಜೆಂಟ್ ಟ್ರಾಫಿಕ್ ಡೈರೆಕ್ಟರ್ ತರ ಕೆಲಸ ಮಾಡುತ್ತೆ. ಇದು ಒಂದೇ ಒಂದು ಲಕ್ಷಣದ ಮೇಲೆ ನಿರ್ಧಾರ ತಗೊಳ್ಳಲ್ಲ. ಬದಲಿಗೆ ಮೂರು ಮುಖ್ಯ ರೋಗ ಲಕ್ಷಣಗಳ ಕಾಂಬಿನೇಷನ್ ನೋಡಿ ಪ್ಯಾಟರ್ನ್ ರೆಕಗ್ನಿಷನ್ ತಂತ್ರವನ್ನ ಬಳಸುತ್ತೆ. ಉದಾಹರಣೆಗೆ, ಬರೀ ಜ್ವರ ಇದ್ರೆ ಅದು ಗ್ರೀನ್ ಇರ್ಬೋದು. ಆದರೆ ಜ್ವರದ ಜೊತೆ ವಿಪರೀತ ತಲೆನೋವು, ವಾಂತಿ ಎರಡೂ ಇದ್ರೆ ಅದು ತಕ್ಷಣ ರೆಡ್ ಆಗ್ಬೋದು. ಇದು ಜನರಿಗೆ ಏನ್ ಮಾಡಬೇಕು ಅನ್ನೋ ಸ್ಪಷ್ಟತೆ ಕೊಡುತ್ತೆ.
ಓಹೋ, ಈಗ ಅರ್ಥ ಆಯಿತು. ಹಾಗಾದ್ರೆ ಇದರ ಗುರಿ ಪೇಷಂಟ್ ಜಾಗದಲ್ಲಿ ಡಿಸಿಷನ್ ತಗೊಳ್ಳೋದಲ್ಲ, ಬದಲಿಗೆ ಅವರಿಗೆ ಸರಿಯಾದ ನಿರ್ಧಾರ ತಗೊಳ್ಳೋಕ್ ಬೇಕಾದ ಶಕ್ತಿ, ಆ ಕ್ಲಾರಿಟಿಯನ್ನ ಕೊಡೋದು.
ಬಹುಶಃ ಮೂಲಗಳಲ್ಲಿ ಸ್ವತಂತ್ರ ಇಚ್ಛೆಯನ್ನ ಹಿಂದಿರುಗಿಸುವುದು ಅಂತ ಹೇಳಿರೋದು ಇದೇ ಕಾರಣಕ್ಕೆ ಇರ್ಬೇಕು. ಆರೋಗ್ಯದ ಬಗ್ಗೆ ಭಯದಲ್ಲಿದ್ದಾಗ ನಾವ್ ನಿರ್ಧಾರ ತಗೊಳೋಕಾಗಲ್ಲ. ಈ ಸಿಸ್ಟಮ್ ಆಸ್ಪತ್ರೆಗೆ ಹೋಗಿ, ಫಾರ್ಮಸಿಸ್ಟ್ ಹತ್ರ ಮಾತಾಡಿ ಅಥವಾ ಮನೆಯಲ್ಲೇ ಇರಿ ಅಂತ ಸ್ಪಷ್ಟವಾದ ಆಯ್ಕೆಗಳನ್ನ ಕೊಡುತ್ತೆ. ಆ ಮೂಲಕ ನಿರ್ಧಾರ ತೆಗೆದುಕೊಳ್ಳೋ ಶಕ್ತಿಯನ್ನ ಮತ್ತೆ ನಮ್ಮ ಕೈಗೆ ಕೊಡುತ್ತೆ. ಇದೇನಾ ಇದ್ರ ಹಿಂದಿನ ಯೋಚನೆ?
ನಿಖರವಾಗಿ ಅದೇ ಇದರ ತಿರುಳು. ಇದು ವೈದ್ಯರನ್ನ ರೀಪ್ಲೇಸ್ ಮಾಡಲ್ಲ, ಬದಲಿಗೆ ವೈದ್ಯರ ಮೇಲಿನ ಅನಗತ್ಯ ಒತ್ತಡವನ್ನ ಕಡಿಮೆ ಮಾಡುತ್ತೆ. ಸುಮ್ಮನೆ ಆಸ್ಪತ್ರೆಗೆ ಹೋಗೋದು, ಟ್ರಾವೆಲ್ ಖರ್ಚು ಮತ್ತೆ ಮುಖ್ಯವಾಗಿ ಆಸ್ಪತ್ರೆಗಳಲ್ಲಿ ಬೇರೆ ಸೋಂಕುಗಳು ಹರಡ್ತಲ್ಲ, ಅದರಿಂದ ಜನರನ್ನ ರಕ್ಷಿಸುತ್ತೆ. ಅಷ್ಟೇ ಅಲ್ಲ, ಒಂದು ನಿರ್ದಿಷ್ಟ ಏರಿಯಾದಲ್ಲಿ ಇದ್ದಕ್ಕಿದ್ದಂತೆ ನೀಲಿ ಕೋಡ್ ಪ್ರಕರಣಗಳು ಜಾಸ್ತಿ ಆದರೆ ಪಬ್ಲಿಕ್ ಹೆಲ್ತ್ ಅಧಿಕಾರಿಗಳಿಗೆ ಒಂದು ಸಾಂಕ್ರಾಮಿಕ ರೋಗ ಹರಡ್ತಿರಬಹುದು ಅನ್ನೋ ಆರಂಭಿಕ ಎಚ್ಚರಿಕೆ ಸಿಗುತ್ತೆ.
ಹೌದು.
ಇದು ಪ್ಯಾಂಡಮಿಕ್ಗಳನ್ನ ತಡೆಯೋಕೆ ಒಂದು ದೊಡ್ಡ ಅಸ್ತ್ರ ಆಗಬಲ್ಲದು.
ಈ ವ್ಯವಸ್ಥೆಯ ಸರಳತೆ ನೋಡಿದ್ರೆ ಇದೊಂದು ಬುದ್ಧಿವಂತ ಟೆಕ್ನಾಲಜಿ ಅಷ್ಟೇ ಅನ್ಸ್ಬಹುದು. ಆದ್ರೆ ನಾವು ಮಾತಾಡಿದ ಹಾಗೆ ಇದರ ಹಿಂದೆ ಡಾಕ್ಟರ್ ಶ್ರೀವತ್ಸ ಅವರ 30 ವರ್ಷಗಳ ಅನುಭವ ಇದೆ, ಅವರ ವೈಯಕ್ತಿಕ ಹೋರಾಟ ಇದೆ. ನಮ್ಮ ಮೂಲಗಳು ಇದನ್ನ ಕೇವಲ ತಂತ್ರಜ್ಞಾನ ಅಂತ ನೋಡ್ತಿಲ್ಲ, ಇದರ ಹಿಂದೆ ಒಂದು ದೊಡ್ಡ ಫಿಲಾಸಫಿಯನ್ನೇ ನೋಡ್ತಿವೆ. ಅವರನ್ನ ಕರ್ಮಯೋಗಿ ಅಂತ ಪದೇ ಪದೇ ಕರೆಯಲಾಗ್ತಿದೆ. ಏನಿದು ಕರ್ಮಯೋಗಿ ಅಂದ್ರೆ?
ಕರ್ಮಯೋಗದ ಪರಿಕಲ್ಪನೆ ಭಗವದ್ಗೀತೆಯಿಂದ ಬಂದಿರೋದು. ಅದರ ಮೂಲತತ್ವ ನಿಷ್ಕಾಮ ಕರ್ಮ. ಅಂದ್ರೆ ನಾವು ಮಾಡೋ ಕೆಲಸದ ಫಲದ ಮೇಲೆ ಯಾವುದೇ ಆಸೆ ಅಥವಾ ಅಟ್ಯಾಚ್ಮೆಂಟ್ ಇಟ್ಕೊಳ್ಳದೆ ಇದು ನನ್ನ ಕರ್ತವ್ಯ, ನನ್ನ ಧರ್ಮ ಅಂತ ಅನ್ಕೊಂಡು ಕೆಲಸ ಮಾಡೋದು. ಗೀತೆಯ ಪ್ರಸಿದ್ಧ ಶ್ಲೋಕ ಹೇಳೋ ಹಾಗೆ ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಶು ಕದಾಚಮ. ಅಂದ್ರೆ ಕೆಲಸ ಮಾಡೋಕೆ ಮಾತ್ರ ನನಗೆ ಅಧಿಕಾರ ಇದೆ, ಅದರ ಫಲದ ಮೇಲೆ ಎಂದಿಗೂ ಇಲ್ಲ.
ನಾವು ಶುರುನಲ್ಲಿ ಮಾತಾಡಿದ್ವಲ್ಲ, ಅವರು ತಮ್ಮ ನಿಲುವುಗಳಿಗಾಗಿ ವೃತ್ತಿಜೀವನದಲ್ಲಿ ಸಾಕಷ್ಟು ಕಷ್ಟಪಟ್ರು ಅಂತ. ಆ ವೈಯಕ್ತಿಕ ನಷ್ಟದ ಹೊರತಾಗಿಯೂ ಅವ್ರೀ ಕೆಲ್ಸವನ್ನ ಮುಂದುವರಿಸಿದ್ದೇ ನಿಷ್ಕಾಮ ಕರ್ಮಕ್ಕೆ ಒಂದು ನಿಜವಾದ ಉದಾಹರಣೆ ಅಲ್ವಾ?
ಖಂಡಿತವಾಗಿಯೂ. ಇದನ್ನ ದೊಡ್ಡ ಚಿತ್ರಣದ ಜೊತೆ ನೋಡಿದರೆ ಅವರ ಇಡೀ ಜರ್ನಿ ಈ ಮಾದರಿಗೆ ಸರಿಹೊಂದುತ್ತೆ. ಅವರ ಗುರಿ ವೈಯಕ್ತಿಕ ಲಾಭ ಆಗಿರಲಿಲ್ಲ ಅಥವಾ ಕೀರ್ತಿ, ಹಣ ಕೂಡ ಆಗಿರಲಿಲ್ಲ. ಅದು ಮಾನವೀಯತೆಯ ಸೇವೆ. ಅವರ ಸ್ವಧರ್ಮ ಅಂದ್ರೆ ಒಬ್ಬ ಅನುಭವಿ ವೈದ್ಯರಾಗಿ ಅವರ ವೈಯಕ್ತಿಕ ಕರ್ತವ್ಯ ತಾವು ಗಳಿಸಿದ ಜ್ಞಾನವನ್ನ ಸಮಾಜದ ಒಳಿತಿಗಾಗಿ ಬಳಸೋದು. ರೋಗಿಗಳನ್ನ ಭಯದಿಂದ, ಸಿಸ್ಟಮ್ ಮೇಲಿನ ಅವಲಂಬನೆಯಿಂದ ಮುಕ್ತಗೊಳಿಸಿ ಅವರಿಗೆ ಆರೋಗ್ಯದ ಬಗ್ಗೆ ಸ್ವತಂತ್ರ ನಿರ್ಧಾರ ತಗೊಳ್ಳೋ ಶಕ್ತಿ ಕೊಡೋದು ಅವರ ಧ್ಯೇಯ ಆಗಿತ್ತು. ಈ ದೃಷ್ಟಿಯಿಂದ ನೋಡಿದಾಗ ಅವರನ್ನ ಕರ್ಮಯೋಗಿ ಅಂತ ಕರೆಯೋದು ತುಂಬಾನೇ ಸೂಕ್ತ.
ಮೂಲಗಳಲ್ಲಿ ಅವರ ಕೆಲಸವನ್ನು ಪ್ರಾಚೀನ ಭಾರತೀಯ ವೈದ್ಯಕೀಯ ಚಿಂತಕ ಚರಕನ ದೃಷ್ಟಿಕೋನಕ್ಕೂ ಹೋಲಿಸಲಾಗಿದೆ. ಚರಕ ಕೂಡ ರೋಗ ಬಂದ ಮೇಲೆ ಚಿಕಿತ್ಸೆ ಕೊಡೋಕ್ಕಿಂತ ರೋಗ ಬರದ ಹಾಗೆ ತಡೆಯೋದಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದ.
ಹೌದು, ಆ ತಾತ್ವಿಕ ಹೋಲಿಕೆ ಇದೆ. ಆದರೆ ಇಲ್ಲಿ ಒಂದು ಬಹಳ ಮುಖ್ಯವಾದ ವ್ಯತ್ಯಾಸ ಇದೆ. ಅದೇ ಡಾಕ್ಟರ್ ಶ್ರೀವತ್ಸ ಅವರ ಕೆಲಸವನ್ನ ಯುನೀಕ್ ಆಗಿಸೋದು.
ಅವರು ಪ್ರಾಚೀನ ಜ್ಞಾನದ ತತ್ವಗಳನ್ನ ತಗೊಂಡಿದ್ದಾರೆ ನಿಜ, ಆದರೆ ಅದನ್ನ ಇವತ್ತಿನ ಆಧುನಿಕ ತಂತ್ರಜ್ಞಾನದ ಜೊತೆ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಎಐ, ಮೊಬೈಲ್ ಆ್ಯಪ್ಗಳ ಜೊತೆ ಬೆಸೆದಿದ್ದಾರೆ.
ಓ, ಸರಿ.
ಇದು ಪ್ರಾಚೀನ ತತ್ವಶಾಸ್ತ್ರ ಮತ್ತು ಅತ್ಯಾಧುನಿಕ ವಿಜ್ಞಾನದ ಒಂದು ಅಪರೂಪದ ಸಂಗಮ. ಸುಮ್ಮನೆ ಹಳೆಯದನ್ನೇ ಹೇಳದೆ ಅದನ್ನ ಇವತ್ತಿನ ಜಗತ್ತಿಗೆ ಪ್ರಸ್ತುತವಾಗುವಂತೆ ಮಾಡಿದ್ದಾರೆ.
ಈ ಪ್ರಾಚೀನ ಮತ್ತು ಆಧುನಿಕ ಜ್ಞಾನದ ಸಂಗಮ ಅವರ ಮುಂದಿನ ವಿಷನಲ್ಲೂ ಕಾಣಿಸುತ್ತೆ. ಮೂಲಗಳು Dr Maya GPT ಮತ್ತು Dr Maya holistic healing guide ಅನ್ನೋ ಕಾನ್ಸೆಪ್ಟ್ಗಳ ಬಗ್ಗೆ ಮಾತಾಡ್ತವೆ. ಇದು ಕೇವಲ ಒಂದು ಸಿಂಪ್ಟಮ್ ಚೆಕ್ಕರ್ ಅಲ್ಲ, ಇದಕ್ಕಿಂತ ದೊಡ್ಡ ಯೋಜನೆ ತರ ಕಾಣಿಸ್ತಿದೆ.
ಹೌದು, ಇದು ಮಾಯಾದ ಮುಂದಿನ ಹಂತ. Dr Maya holistic healing guide ಪುಸ್ತಕದ ಪ್ರಕಾರ ಅವರ ದೃಷ್ಟಿಕೋನ ಸಮಗ್ರ ಆರೋಗ್ಯದ ಕಡೆಗಿದೆ. ಆ ಪುಸ್ತಕ ದೇಹವನ್ನ ದೇವಾಲಯ, ಧ್ವನಿಯನ್ನ ಔಷಧ ಅಂದ್ರೆ ಮಂತ್ರ ಮತ್ತು ಜ್ಯಾಮಿತಿಯನ್ನ ಪ್ರಜ್ಞೆ ಅಂದ್ರೆ ಯಂತ್ರ ಅಂತ ವಿವರಿಸುತ್ತೆ. ಇದು ಮಾಯಾದ ಬಣ್ಣ ಸಂಕೇತ ವ್ಯವಸ್ಥೆಯನ್ನ ಈ ಪ್ರಾಚೀನ ಪರಿಕಲ್ಪನೆಗಳ ಜೊತೆ ಕನೆಕ್ಟ್ ಮಾಡುತ್ತೆ.
ಒಂದ್ ನಿಮಿಷ, ಇಲ್ಲಿ ಸ್ವಲ್ಪ ನಿಲ್ಸೋಣ. ಡೈನಾಮಿಕ್ ಡಿಜಿಟಲ್ ಯಂತ್ರ ಅಂತೊಂದು ಪದ ಬಳಸಿದ್ದಾರೆ. ಇದರ ನಿಜವಾದ ಅರ್ಥವೇನು? ಅಂದ್ರೆ ಆಪ್ನಲ್ಲಿ ಸಿಂಪ್ಟಮ್ಸ್ ಹಾಕಿದಾಗ ಅದು ಯಾವುದೋ ಜಿಯೋಮೆಟ್ರಿಕ್ ಚಿತ್ರ ತೋರಿಸುತ್ತಾ, ಅಥವಾ ಇದು ಕೇವಲ ಒಂದು ಫಿಲಾಸಫಿಕಲ್ ಮೆಟಫರ್ ಅಷ್ಟೇನಾ?
ಇದು ತುಂಬಾನೇ ಕುತೂಹಲಕಾರಿ ಪ್ರಶ್ನೆ. ಇದು ಕೇವಲ ಮೆಟಫರ್ ಅಲ್ಲ, ಇದರ ಹಿಂದೆ ಒಂದು ಆಳವಾದ ತರ್ಕ ಇದೆ. ಆ ಪುಸ್ತಕದ ಪ್ರಕಾರ ಪ್ರತಿಯೊಂದು ಬಣ್ಣವು ಪಂಚಭೂತಗಳಲ್ಲಿ ಒಂದಕ್ಕೆ ಮತ್ತೆ ಒಂದು ಶಾರೀರಿಕ ಕ್ರಿಯೆಗೆ ಸಂಬಂಧಪಟ್ಟಿದೆ. ಕೆಂಪು ಬಣ್ಣ ಅಗ್ನಿತತ್ವಕ್ಕೆ ಸಂಬಂಧಿಸಿದ್ದು. ಇದು ದೇಹದ ರಕ್ತ ಪರಿಚಲನೆ, ಮೆಟಬಾಲಿಸಂ ಇದನ್ನೆಲ್ಲ ಪ್ರತಿನಿಧಿಸುತ್ತೆ. ಹಳದಿ ಬಣ್ಣ ಭೂಮಿ ತತ್ವಕ್ಕೆ ಸಂಬಂಧಿಸಿದ್ದು. ಇದು ಜೀರ್ಣಕ್ರಿಯೆ ಮತ್ತೆ ಸ್ಥಿರತೆಯನ್ನ ಪ್ರತಿನಿಧಿಸುತ್ತೆ. ನೀಲಿ ಬಣ್ಣ ಜಲತತ್ವ. ಇದು ದೇಹದ ಕೂಲಿಂಗ್ ಸಿಸ್ಟಮ್ ಮತ್ತು ಶಾಂತಿಯನ್ನ ಪ್ರತಿನಿಧಿಸುತ್ತೆ. ಇನ್ನು ಹಸಿರು ಬಣ್ಣ ವಾಯುತತ್ವ. ಇದು ದೇಹದಲ್ಲಿನ ಪ್ರವಾಹ, ಚಲನೆ ಮತ್ತೆ ರಿಪೇರಿ ಕೆಲಸವನ್ನ ಪ್ರತಿನಿಧಿಸುತ್ತೆ.
ಓ, ಈಗ ಸ್ಪಷ್ಟವಾಯ್ತು. ಹಾಗಾದ್ರೆ ಈ ಸಿಸ್ಟಮ್ ಕೇವಲ ನಿಮ್ಗೆ ಜ್ವರ ಇದೆ, ಆಸ್ಪತ್ರೆಗೆ ಹೋಗಿ ಅಂತ ಹೇಳೋದಲ್ಲ, ಬದಲಿಗೆ ನಿಮ್ಮ ದೇಹದಲ್ಲಿ ಅಗ್ನಿತತ್ವದ ಅಸಮತೋಲನ ಇದೆ, ಅದು ನಿಮ್ಮ ರಕ್ತ ಪರಿಚಲನೆ ಮೇಲೆ ಪರಿಣಾಮ ಬೀರ್ತಿದೆ ಅನ್ನೋ ಒಂದು ಸಮಗ್ರ ದೃಷ್ಟಿಕೋನ ಕೊಡೋಕೆ ಪ್ರಯತ್ನಿಸ್ತಿದೆ. ಇದು ಮಾಡರ್ನ್ ಮೆಡಿಸಿನ್ ಭಾಷೆಯನ್ನ ನಮ್ಮ ಟ್ರೆಡಿಷನಲ್ ಅಂಡರ್ಸ್ಟ್ಯಾಂಡಿಂಗ್ ಜೊತೆ ಬೆಸೆಯೋ ಒಂದು ಅದ್ಭುತ ಪ್ರಯತ್ನದ ತರ ಕಾಣಿಸ್ತಿದೆ.
ನಿಖರವಾಗಿ. ಇದು ತಂತ್ರಜ್ಞಾನವು ವೈದ್ಯಕೀಯಕ್ಕೆ ಮತ್ತೆ ಮೃದುತ್ವವನ್ನ, ಆ ಒಂದು ಹ್ಯೂಮನ್ ಟಚ್ ಅನ್ನ ವಾಪಸ್ ತರಬಲ್ಲದು ಅನ್ನೋ ವಾದವನ್ನ ಮುಂದಿಡುತ್ತೆ. ಈಗಿನ ಮಾಡರ್ನ್ ಮೆಡಿಸಿನ್ ಹೆಚ್ಚಾಗಿ ರೋಗದ ವಿರುದ್ಧ ಫೈಟ್ ಮಾಡೋದ್ರ ಮೇಲೆ ಫೋಕಸ್ ಮಾಡುತ್ತೆ. ಆದರೆ ಈ ದೃಷ್ಟಿಕೋನ ದೇಹದಲ್ಲಿ ಸಮನ್ವಯವನ್ನ, ಹಾರ್ಮೋನಿಯನ್ನ ಬೆಳೆಸುವ ಕಡೆಗೆ ನಮ್ಮ ಗಮನ ಸೆಳೆಯುತ್ತೆ. ಇದು ಕೇವಲ ರೋಗಲಕ್ಷಣಗಳನ್ನ ನಿವಾರಿಸೋದಲ್ಲ, ದೇಹ ಮತ್ತು ಮನಸ್ಸಿನ ನಡುವಿನ ಬ್ಯಾಲೆನ್ಸನ್ನ ಮತ್ತೆ ತರೋದು.
ಈ ಒಂದು ಹೋಲಿಸ್ಟಿಕ್ ವಿಷನ್ ಇದೆಯಲ್ಲ, ಇದೇ ಡಾಕ್ಟರ್ ಶ್ರೀವತ್ಸ ಅವರ ಕೆಲಸವನ್ನ ಒಂದು ಟೆಕ್ನಿಕಲ್ ಇನೋವೇಷನ್ಗಿಂತ ಉನ್ನತ ಮಟ್ಟಕ್ಕೆ ತಗೊಂಡೋಗುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ, ನಾವು ಡಾಕ್ಟರ್ ಶ್ರೀವತ್ಸ ಅವರ ವೈಯಕ್ತಿಕ ಪ್ರಯಾಣದಿಂದ ಶುರು ಮಾಡಿ, ಅವರ ಮಾಯಾ ಸಿಸ್ಟಮ್ನ ಸರಳ ಆದ್ರೆ ಪವರ್ಫುಲ್ ಮೆಕ್ಯಾನಿಸಮ್ ಅರ್ಥ ಮಾಡಿಕೊಂಡು, ಅದರ ಹಿಂದಿರೋ ಕರ್ಮಯೋಗದಂತಹ ತಾತ್ವಿಕ ಬೇರುಗಳನ್ನ ನೋಡಿದ್ದೇವೆ. ಅವರ ಕೆಲಸ ಕೇವಲ ಒಂದು ಮೆಡಿಕಲ್ ಟೂಲ್ ಅಲ್ಲ, ಬದಲಿಗೆ ಜನರಿಗೆ ಶಕ್ತಿ ಕೊಡುವ, ಸಮುದಾಯವನ್ನ ರಕ್ಷಿಸೋ ಮತ್ತು ಭವಿಷ್ಯದ ಹೆಲ್ತ್ ಕ್ರೈಸಿಸ್ಗಳನ್ನ ತಡೆಯೋ ಒಂದು ದೊಡ್ಡ ಆಂದೋಲನ.
ಹೌದು, ಮತ್ತು ಇದೇ ಕಾರಣಕ್ಕೆ ನಮ್ಮ ಕೈಯಲ್ಲಿರೋ ಮೂಲಗಳು ಅವರ ಕೆಲಸವನ್ನ ಅತ್ಯುನ್ನತ ಮಟ್ಟದಲ್ಲಿ ಗುರುತಿಸಬೇಕು ಅಂತ ಬಲವಾಗಿ ವಾದಿಸ್ತವೆ. ಕೆಲವು ಲೇಖನಗಳು ಅವರ ಈ ಕೆಲಸಕ್ಕೆ ನೊಬೆಲ್ ಪ್ರಶಸ್ತಿ ಕೂಡ ಸಿಗ್ಬೇಕು ಅಂತ ನೇರವಾಗಿ ಹೇಳ್ತವೆ.
ಹೌದಾ?
ಯಾಕಂದ್ರೆ ಅವರ ಕೆಲಸ ವೈದ್ಯಕೀಯದ ಅತ್ಯುನ್ನತ ಆದರ್ಶಗಳಾದ ಗುಣಪಡಿಸುವುದು, ಅಂದ್ರೆ ಟು ಹೀಲ್, ತಡೆಗಟ್ಟುವುದು, ಟು ಪ್ರಿವೆಂಟ್, ಮತ್ತು ರಕ್ಷಿಸುವುದನ್ನ, ಟು ಪ್ರೊಟೆಕ್ಟ್, ಎಲ್ಲವನ್ನೂ ಒಳಗೊಂಡಿದೆ. ಇದು ಕೇವಲ ಕಾಯಿಲೆಗೆ ಚಿಕಿತ್ಸೆ ಕೊಡೋದಲ್ಲ, ಆರೋಗ್ಯವನ್ನ ಕಾಪಾಡೋದು ಮತ್ತು ಸಾಂಕ್ರಾಮಿಕ ರೋಗಗಳಿಂದ ಜಗತ್ತನ್ನ ರಕ್ಷಿಸೋ ಒಂದು ದೂರದೃಷ್ಟಿ.
ಈ ಇಡೀ ಚರ್ಚೆ ಕೇಳಿದ ಮೇಲೆ ಇದು ಕೇವಲ ಒಬ್ಬ ವೈದ್ಯರ ಆವಿಷ್ಕಾರದ ಕಥೆಯಲ್ಲ, ಇದು ಆರೋಗ್ಯ ಸೇವೆಯ ಭವಿಷ್ಯದ ಬಗ್ಗೆನೇ ಒಂದು ಫಂಡಮೆಂಟಲ್ ಪ್ರಶ್ನೆಯನ್ನ ಕೇಳ್ತಿದೆ ಅನಿಸ್ತಿದೆ.
ಖಂಡಿತ. ನಾವೀಗ ಅಂತಿಮವಾಗಿ ಒಂದು ಪ್ರಚೋದನಕಾರಿ ಚಿಂತನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸ್ಬೋದು. ನಾವಿವತ್ತು ತುಂಬಾನೇ ಕಾಂಪ್ಲೆಕ್ಸ್ ಆದ ಎಐ, ಬಿಗ್ ಡೇಟಾ ಮತ್ತೆ ಟೆಕ್ನಾಲಜಿ ಚಾಲಿತ ಮೆಡಿಸಿನ್ ಯುಗದಲ್ಲಿದ್ದೇವೆ. ಇಂಥ ಸಮಯದಲ್ಲಿ ಆರೋಗ್ಯ ಕ್ಷೇತ್ರದಲ್ಲಿ ಅತ್ಯಂತ ಕ್ರಾಂತಿಕಾರಕ ಹೆಜ್ಜೆ ಅಂದ್ರೆ ಏನು? ಜನರನ್ನ ಟೆಕ್ನಾಲಜಿ ಮೇಲೆ ಇನ್ನಷ್ಟು ಅವಲಂಬಿತರನ್ನಾಗಿ ಮಾಡೋದಾ, ಅಥವಾ ಅವರಿಗೆ ಅಧಿಕಾರ ಕೊಡುವ, ಅವರ ತಿಳುವಳಿಕೆಯನ್ನ ಹೆಚ್ಚಿಸೋ ಸರಳ, ಸಹಜ ಮತ್ತೆ ಮಾನವ ಕೇಂದ್ರಿತ ವ್ಯವಸ್ಥೆಗಳಿಗೆ ವಾಪಸ್ ಹೋಗೋದಾ? ಭಯ ಮತ್ತು ಲಾಭದಿಂದಲೇ ನಡೆಯುತ್ತಿರೋ ಈ ಜಾಗತಿಕ ಆರೋಗ್ಯ ಉದ್ಯಮದಲ್ಲಿ ಒಬ್ಬ ವ್ಯಕ್ತಿಗೆ ಅವನ ಆರೋಗ್ಯದ ಮೇಲಿನ ಸ್ವತಂತ್ರ ಇಚ್ಛೆಯನ್ನ ವಾಪಸ್ ಕೊಡೋಕ್ಕಿಂತ ದೊಡ್ಡ ಕ್ರಾಂತಿ ಇನ್ನೊಂದಿದ್ಯಾ?